ಮುಸ್ಸಂಜೆಯ ಹೊತ್ತು ಅನಿವಾರ್ಯ ಕಾರಣವನ್ನು ಹೊರತುಪಡಿಸಿ ವಿನಾಕಾರಣ ಮುಸುಕು ಹೊದ್ದು ಮಲಗಬಾರದು. ಅರ್ಧಂಬರ್ಧ ಮುಖ ಕೈಕಾಲುಗಳನ್ನು ತೊಳೆಯುವುದು, ಹಿಂಗಾಲನ್ನು ನೆನೆಸದೆ ಬರೀ ಮುಂಗಾಲು ತೊಳೆದುಕೊಳ್ಳಬಾರದು. ಇದು ಮನೆಗೆ ದರಿದ್ರವನ್ನು ಉಂಟು ಮಾಡುತ್ತದೆ. ಮಕ್ಕಳಿರುವ ಮನೆಗೆ ಬರಿಗೈಯಲ್ಲಿ ಹೋಗಬಾರದು. ಹಣ್ಣು ತಿಂಡಿಗಳನ್ನು ಏನಾದರೂ ಕೊಂಡು ಹೋಗಬೇಕು. ವಯಸ್ಸಾದವರು, ಬಸರಿ ಬಾಣಂತಿಯರನ್ನು ನೋಡಲು ಹೋಗುವಾಗ ಹಣ್ಣುಗಳನ್ನು ತಿಂಡಿಗಳನ್ನು ತೆಗೆದುಕೊಂಡು ಹೋಗಬೇಕು. ಊಟ ಮಾಡುವ ಮೊದಲು ಮೂತ್ರ ವಿಸರ್ಜನೆಯನ್ನು ಮಾಡಬೇಕು. ನಮ್ಮ ಮನೆಗೆ ಬಂದವರನ್ನು ಬರಿಗೈಯಲ್ಲಿ ಕಳಿಸಬಾರದು. ಚಹಾ, ಮಜ್ಜಿಗೆ, ತಿಂಡಿ ಇಲ್ಲವೇ ನೀರನ್ನಾದರೂ ಕೊಟ್ಟು ಕಳಿಸಬೇಕು. ಒಂಟಿ ಕಾಲಿನಲ್ಲಿ ನಿಲ್ಲುವುದು, ಗೋಡೆಗೆ ಕಾಲು ತಾಗಿಸಿ ನಿಂತು ಮಾತನಾಡುವುದನ್ನು ಮಾಡಬಾರದು. ಬಿಸಿಯಾದ ಅನ್ನಕ್ಕೆ ಹಾಲನ್ನಾಗಲಿ ಮೊಸರನ್ನಾಗಲಿ ಹಾಕಿ ತಿನ್ನಬಾರದು. ಮನೆಯಲ್ಲಿ ಉಗುರುಗಳನ್ನು ಕತ್ತರಿಸಬಾರದು ಮತ್ತು ಬೀಳಿಸಬಾರದು. ಸಂಜೆಯ ಹೊತ್ತು ಮನೆಯಲ್ಲಿ ಮುತ್ತೈದೆಯರು ಕಣ್ಣೀರು ಹಾಕಬಾರದು. ಎದ್ದ ತಕ್ಷಣ ಮಲಗಿದ ಹಾಸಿಗೆಯನ್ನು ಮಡಚಿ ಇಡಬೇಕು. ಸಂಜೆಯ ಹೊತ್ತಲ್ಲಿ ಬಟ್ಟೆಯನ್ನು ಒಗೆಯಬಾರದು. ಬಟ್ಟೆ ಒಗೆದ ಕೊಳೆ ನೀರನ್ನು ಕಾಲುಗಳ ಮೇಲೆ ಹಾಕಿಕೊಳ್ಳಬಾರದು. ಇದು ದರಿದ್ರವನ್ನು ಉಂಟು ಮಾಡುತ್ತದೆ. ಪ್ರತಿದಿನ ಸಂಜೆ 6ರ ಒಳಗೆ ಮನೆ ಕಸ ಗುಡಿಸಿ ಬಾಗಿಲಿಗೆ ನೀರು ಚಿಮುಕಿಸಬೇಕು. ಪ್ರತಿದಿನ ದೇವರ ಮುಂದೆ ಬೆಳಗ್ಗೆ ಸಂಜೆ ಜೋಡಿ ದೀಪವನ್ನು ಹಚ್ಚಬೇಕು. ಮನೆಯ ಹೊಸ್ತಿಲನ್ನು ತುಳಿಯುವುದು ಅಥವಾ ಹೊಸ್ತಿಲ ಮೇಲೆ ಕೂರುವುದನ್ನು ಮಾಡಬಾರದು. ಊಟದ ಮಧ್ಯೆ ಅರ್ಧಕ್ಕೆ ಬಿಟ್ಟು ಏಳಬಾರದು. ಮಾಡಿದ ಅಡುಗೆಗೆ ಒಗ್ಗರಣೆ ಹಾಕದೆ ಗಂಡಸರಿಗೆ ಉಣಬಡಿಸಬಾರದು. ಎಂಜಲು ಕೈಯಲ್ಲಿ ಊಟ ಬಡಿಸಬಾರದು. ಹಾಗೆ ತಟ್ಟೆಯನ್ನು ಎತ್ತಬಾರದು. ಮಂಗಳವಾರ, ಶುಕ್ರವಾರದ ದಿನದಂದು, ಹಬ್ಬ ಹರಿದಿನಗಳಂದು ಬಾಳೆ ದಿಂಡು, ಹಾಗಲಕಾಯಿ, ಹುಣಸೆ ಹಣ್ಣಿನ ಸಾರುಗಳನ್ನು ಮಾಡಬಾರದು. ಹೊಡೆದ ಬಳೆಗಳನ್ನು, ಹರಿದ ಬಟ್ಟೆಗಳನ್ನು ಧರಿಸಬಾರದು. ಇನ್ನೊಬ್ಬರು ಧರಿಸಿದ್ದ ಚಪ್ಪಲಿಯನ್ನು, ಇನ್ನೊಬ್ಬರು ಧರಿಸಿದ ಬಟ್ಟೆಯನ್ನು ಧರಿಸಬಾರದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಆವರಿಸುವ ಅವಕಾಶವಿರುತ್ತದೆ. ರಾತ್ರಿ ಮಲಗುವ ಮುನ್ನ ದೇವರ ಪ್ರಾರ್ಥನೆ ಮಾಡಿ ಮಲಗಬೇಕು. ಊಟಕ್ಕೂ ಮಲಗುವ ಸಮಯಕ್ಕೂ 1 ಗಂಟೆ ಅಂತರ ಇರಬೇಕು. ಯಾರಾದರೂ ಹೊರಟಾಗ ಎಲ್ಲಿಗೆ ಎಂದು ಕೇಳಬಾರದು. ದುಃಖದ ಮನೆಗೆ ವಿಚಾರಿಸಲು ಹೋದಾಗ ಮತ್ತೆ ಬರುತ್ತೇವೆ, ಸಿಗೋಣ ಎಂದು ಹೇಳಬಾರದು. ಉಪ್ಪು, ಉಪ್ಪಿನಕಾಯಿಯಾಗಲಿ ಎಣ್ಣೆಯಾಗಲಿ ಸಾಲ ಪಡೆಯಬಾರದು. ಹೀಗೆ ನಮ್ಮ ಹಿರಿಯರು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಹೇಗೆ ಇರಬೇಕು ಎಂದು ಸೂಕ್ಷ್ಮವಾಗಿ ತಿದ್ದಿ ಬುದ್ಧಿ ಹೇಳುತ್ತಿದ್ದರು. ಇದನ್ನೆಲ್ಲ ನಾವು ನಿತ್ಯ ಜೀವನದಲ್ಲಿ ಪಾಲಿಸೋಣ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.